ಒಂದಷ್ಟು ಬ್ಲಡ್ ಇದೆ, ಸೊ ಅದಕ್ಕೆ ಒಂದಷ್ಟು ಹೊಯ್ಗೆ ಹಾಕಿದ್ದಾರೆ.
ಆ್ಯಕ್ಚುಲಿ ಗನ್ ಕೇಳಿದ್ರಂತೆ, ಮಧ್ಯಾಹ್ನ ಕೊಟ್ಟಿಲ್ಲ. ಆಮೇಲೆ ಅದಕ್ಕೆ ಗಲಾಟೆ ಮಾಡಿಕೊಂಡಿದ್ರು. ಮಗ ಮತ್ತು ಅಪ್ಪನ ನಡುವೆ ಗಲಾಟೆ ಆಗಿರುವಂಥದ್ದು. ಹಾಗೆ ಹೆಂಡ್ತಿ ಗಂಡ ಹೆಂಡ್ತಿ ಗಲಾಟೆ ಆಗ್ತಿತ್ತು, ಹಂಗಿದ್ರು ತುಂಬಾ ಚೆನ್ನಾಗಿದ್ದರು.
ಸೊ ಹೆಂಡತಿಗೆ ಶೂಟ್ ಮಾಡಿದ ನಂತರ ಮಗನಿಗೂ ಶೂಟ್ ಮಾಡೋಕೆ ಏನೋ ರೀಲೋಡ್ ಮಾಡಿದ್ರು. ಒಂದು ಪ್ರಾಣ ಹೋಗೋಕೆ ಕಾರಣ ಮೇನ್ ಏನು ಅಂತ ಹೇಳಿದ್ರೆ ಆ ಬಂದೂಕು. ಆ ಬಂದೂಕನ್ನು ಲೈಸೆನ್ಸ್ ಇದೆ ಅಂತೇಳಿ ಹೇಳ್ತಾ ಇದ್ದಾರೆ. ಆ ಲೈಸೆನ್ಸನ್ನು ಯಾವ ರೀತಿ ಕೊಡ್ತಾ ಇದೆ ಜಿಲ್ಲಾಡಳಿತ? One welcome to our YouTube family Kudla rampage. ಶುಕ್ರವಾರ ರಾತ್ರಿ 10:30 ಗಂಟೆಗೆ ಸುಳ್ಯ ಗ್ರಾಮದ ನೆಲ್ಲೂರಿನ ಕೆಮ್ರಾಜೆ ಎಂಬಲ್ಲಿ ನಡೆದಂತಹ ಘಟನೆ ಅಂತ ಹೇಳಿದರೆ, ರಾಮಚಂದ್ರ ಗೌಡ ಅನ್ನುವಂಥ ವ್ಯಕ್ತಿ ತನ್ನ ಮಗನಿಗೆ ಬಂದೂಕಲ್ಲಿ ಶೂಟ್ ಮಾಡೋಕೆ ಹೋಗಿ ತಪ್ಪಿ ಅದು ಪತ್ನಿಯ ಎದೆಗೆ ಬಿದ್ದು ಪತ್ನಿ ಮತ್ತು ರಾಮಚಂದ್ರ ಗೌಡ ಕೂಡ ಈಗ ಸಾವಿಗೀಡಾಗಿರುವಂತಹ ಘಟನೆ ನಡೆದಿರುವಂಥದ್ದು. ಅಂತೇಳಿದರೆ ಗಂಡ, ಹೆಂಡತಿ ಮತ್ತು ಅವರ ತಾಯಿ, ತಂದೆ ಮತ್ತು ಈ 3 ಜನ ಮಕ್ಕಳು, ರಾಮಚಂದ್ರ ಗೌಡ ಮತ್ತು ವಿನೋದರ 3 ಜನ ಮಕ್ಕಳು. ಒಬ್ಬ ಸುಳ್ಯದಲ್ಲಿ ಏನೋ ಕೆಲಸ ಮಾಡ್ತಾ ಇರ್ತಾನೆ ಅನ್ನುವಂತಹ ವಿಚಾರದಲ್ಲಿ ಅವನು ವಾರಕ್ಕೊಮ್ಮೆ ಮನೆಗೆ ಬರ್ತಾನೆ. ಮತ್ತೊಬ್ಬ ರಾತ್ರಿ ಏನೋ ಆರಿಕೋಡಿ ದೇವಸ್ಥಾನದಲ್ಲಿ ಏನೋ ಪೂಜೆ ಇತ್ತು ಅಂತೇಳಿ ನಂಗೆ ಕಾಣುತ್ತೆ, ಗೊತ್ತಿಲ್ಲ ಇಲ್ಲಿ ಸ್ಥಳೀಯರು ಹೇಳೋ ಪ್ರಕಾರ. ಸೊ ಹಾಗಾಗಿ ಅಲ್ಲಿಗೆ ಹೋಗಿದ್ರು. ಒಬ್ಬ ಮಗ ಇಲ್ಲಿ ಇದ್ದ, ಪ್ರಶಾಂತ ಅನ್ನುವಂಥವನು. ಸೊ ಅವರ ನಡುವೆ ಗಲಾಟೆಯಾದಾಗ ಈ ರೀತಿ ಆಗಿರುವಂಥದ್ದು. ಹೆಂಡತಿ ಸತ್ತಿದ್ದಾಳೆ, ಸಾಯಬೇಕು ಅನ್ನುವಂಥ ವಿಚಾರದಲ್ಲಿ ಬಂದೂಕಲ್ಲಿ ಖಂಡಿತವಾಗ್ಲೂ ಶೂಟ್ ಮಾಡಿದ್ದಲ್ಲ, ಆಕಸ್ಮಿಕವಾಗಿ ಶೂಟ್ ಆಗಿದೆ, ಹೆಂಡತಿ ಸತ್ತು ಹೋಗಿದ್ದಾಳೆ, ಇನ್ನು ನನ್ನ ಸ್ಥಿತಿ ಏನು, ನನಗೆ ಶಿಕ್ಷೆಯಾಗುತ್ತೆ ಅನ್ನುವಂಥ ವಿಚಾರದಲ್ಲಿ ತಾನೂ ಕೂಡ ಆ್ಯಸಿಡನ್ನು ಕುಡಿದು ಆತ್ಮಹತ್ಯೆ ಮಾಡಿಕೊಂಡಿರುವಂತಹ ಘಟನೆ. ಇಲ್ಲಿ ಸ್ಥಳೀಯರು ಹೇಳೋ ಪ್ರಕಾರ ಅಥವಾ ಮೇಲ್ನೋಟಕ್ಕೆ ನೋಡಿದಾಗ ಮನೆಯಲ್ಲಿ ಏನೂ ತೊಂದರೆ ಇರಲಿಲ್ಲ. ಯಾಕಂತ ಹೇಳಿದ್ರೆ ಆರ್ಥಿಕವಾಗಿ ತುಂಬ ಚೆನ್ನಾಗಿದ್ದರು. 5 ಎಕರೆ ಜಾಗ ಇತ್ತು, ರಬ್ಬರ್ ತೋಟ ಇತ್ತು, ಯಾವ ಹಣದ ವಿಚಾರದಲ್ಲಿ ಯಾವುದೇ ತೊಂದರೆ ಕೂಡ ಇರಲಿಲ್ಲ. ಒಂದಷ್ಟು ಜಗಳ ನಡೀತಾ ಇತ್ತು. ನಾನು ಕೇಳ್ಪಟ್ಟಾಗೆ ಇದಕ್ಕಿಂತ ಮುಂಚೆನೂ ಕೂಡ ಮನೆಯಲ್ಲಿ ಗಲಾಟೆ ನಡೆದಿತ್ತು. ಬಂದೂಕಿನಲ್ಲಿ ಒಂದಷ್ಟು ಶೂಟ್ ಮಾಡೋಕೆ ಮತ್ತೊಂದು ಮಾಡ್ತೀನಿ ಅನ್ನುವಂಥ ವಿಚಾರದಲ್ಲಿ ಈ ರಾಮಚಂದ್ರ ಗೌಡರವರು ಕೂಡ ಹೇಳ್ತಾ ಇದ್ರು, ಬೆದರಿಸ್ತಾ ಇದ್ರು. ಹಾಗೆ ಕಂಪ್ಲೇಂಟನ್ನು ಕೂಡ ಕೊಟ್ಟಿದ್ರು ಮನೆಯಲ್ಲಿ. ಕಂಪ್ಲೇಂಟನ್ನು ಕೊಟ್ಟು ಬಂದೂಕು ಸ್ಟೇಷನಲ್ಲಿ ಇತ್ತು, 3 ತಿಂಗಳ ಕಾಲ ಸ್ಟೇಷನಲ್ಲಿತ್ತು. ಆನಂತರ ಅದನ್ನು ಬಿಡುಗಡೆ ಕೂಡ ಗೊಳಿಸಿದ್ದಾರೆ. 1 ವಾರದ ಹಿಂದೆ ಅದನ್ನು ಬಿಡುಗಡೆಗೊಳಿಸಿದ್ದಾರೆ. ಸೊ ಆ ಬಂದೂಕು ನನಗೆ ಬೇಕು ಅನ್ನುವಂಥ ವಿಚಾರದಲ್ಲಿ ರಾಮಚಂದ್ರ ಗೌಡರು ಹಠವನ್ನು ಹಿಡಿದ್ರಂತೆ. ಸೊ ಅದಕ್ಕೆ ಒಂದಷ್ಟು ಗಲಾಟೆ ಆಯಿತು ಮತ್ತು ಒಂದಷ್ಟು ಕುಡಿತಾ ಇದ್ರು. ಸೊ ಹೀಗಾಗಿ ಮನೆಯಲ್ಲಿ ಸಣ್ಣ ವಿಚಾರಕ್ಕೆ ಗೊತ್ತಿರುತ್ತೆ, ಎಲ್ಲರ ಮನೆಯಲ್ಲೂ ಆಗುವಂಥ ಘಟನೆಯೇ ಇದು, ಎಲ್ಲರ ಮನೆಯಲ್ಲೂ ಗಲಾಟೆ ನಡೆದೇ ನಡೆಯುತ್ತೆ. ಸೊ ಸಣ್ಣ ವಿಚಾರಕ್ಕೆ ಆದಂಥ ಘಟನೆ, ಇಬ್ಬರು ಸಾವನ್ನಪ್ಪಿದ್ದಾರೆ. ಅವರ ಮನೆಯ ಮುಂದುಗಡೆನೆ ನಾನೀಗ ಇದ್ದೀನಿ. ಸೊ ನಾನು ತೋರಿಸ್ತೀನಿ ಎಲ್ಲಿ ನಡೆದಿರುವಂಥದ್ದು, ಏನಾಗಿರುವಂಥದ್ದು ಅನ್ನುವಂತಹ ವಿಚಾರದಲ್ಲಿ. ಅಂತೇಳಿದರೆ ಯಾವ ರೂಮಲ್ಲಿ ನಡೆದಿರುವಂಥದ್ದು, ಹೇಗೆ ನಡೆದಿರುವಂಥದ್ದು, ಏನಾಗಿರುವಂಥದ್ದು ಅಂಥೇಳಿ ಬನ್ನಿ.
ಇಲ್ಲಿ ಎರಡು ಮನೆ ಇದೆ. ಒಂದು ರಾಮಚಂದ್ರ ಗೌಡರು ಸಪ್ರೇಟಾಗಿ ವಾಸ ಮಾಡ್ತಾಯಿದ್ರು, ಮತ್ತೊಂದು ಅವರ ಫ್ಯಾಮಿಲಿ ಅಂತೇಳಿದರೆ ವಿನೋದ ಮತ್ತು ಅವರ ಮೂರು ಜನ ಮಕ್ಕಳು ಒಂದು ಮನೆಯಲ್ಲಿ, ಮತ್ತು ಅಜ್ಜ ಅಜ್ಜಿಯರು ಕೂಡ ಇದ್ದರು. ಸೊ ರಾಮಚಂದ್ರ ಗೌಡರ ತಂದೆ ತಾಯಿ ಅವರು ಕೂಡ ಇದ್ದರು. ಅವರು ಒಂದು ಸಪ್ರೇಟ್ ಮನೆಯಲ್ಲೂ ಕೂಡ ವಾಸ ಮಾಡ್ತಾಯಿದ್ರು. ಸೊ ನಿಮಗೆ ನೋಡಿದರೆ ಗೊತ್ತಾಗುತ್ತೆ, ಆ ರೂಮ್ ಏನಿದೆ ಆ ರೂಮಲ್ಲಿ ರಾಮಚಂದ್ರ ಗೌಡರು ವಾಸ ಮಾಡ್ತಾಯಿದ್ರು. ಮತ್ತು ಈ ರೂಮಲ್ಲಿ ನಡೆದಂತಹ ಘಟನೆ. ಸೊ ಇಲ್ಲಿ ಒಂದಷ್ಟು ಜಗಳ ಆಗುತ್ತೆ ಅಂತೇಳಿದರೆ ಗೊತ್ತಿಲ್ಲ ಯಾವ ಕಾರಣಕ್ಕೆ ಜಗಳ ಆಗಿರುವಂಥದ್ದು ಅನ್ನುವಂಥ ವಿಚಾರದಲ್ಲಿ. ಸೊ ಬಂದೂಕಿನ ವಿಚಾರದಲ್ಲಿ ಗಲಾಟೆ ಆಯಿತು ಅನ್ನುವಂಥದ್ದು ಕೂಡ ಒಂದಷ್ಟು ಜನ ಹೇಳ್ತಾ ಇದ್ದಾರೆ. ಮತ್ತು ಈ ರಾಮಚಂದ್ರ ಗೌಡನವರು ಒಂದಷ್ಟು ಕುಡಿತದ ಚಟ ಇತ್ತು, ಹಾಗಾಗಿ ಕುಡಿದು ಬಂದು ಮನೆಯಲ್ಲಿ ಒಂದಷ್ಟು ಜಗಳವನ್ನು ಕೂಡ ಆಡ್ತಾ ಇದ್ರು. ಸೊ ಹಾಗಾಗಿ ಮನೆಯಲ್ಲಿ ಒಂದಷ್ಟು ಜಗಳ ಆಗಿ ಬಂದೂಕು ಬೇಕು ನನಗೆ ಅಂತೇಳಿ ಕೇಳಿದಾಗ, ಸೊ ಬಂದೂಕು ಕೊಡದೇ ಇದ್ದಂತಹ ಸಮಯದಲ್ಲಿ ಈ ಜಗಳ ನಡೆದಿದೆ ಅನ್ನುವಂಥದ್ದು ಕೂಡ ಇಲ್ಲಿಯ ಸ್ಥಳೀಯರು ಹೇಳ್ತಾ ಇರುವಂಥದ್ದು. ಬಂದೂಕಲ್ಲಿ ಮಗನಿಗೆ ಶೂಟ್ ಮಾಡ್ತೀನಿ, ಪ್ರಶಾಂತ ಅನ್ನುವಂಥ ಮಗ ಒಬ್ಬ ಇದ್ದಾನೆ, ಸೊ ಆ ಮಗನಿಗೆ ನಾನು ಶೂಟ್ ಮಾಡ್ತೀನಿ ಅಂತೇಳಿ ಹೇಳಿದಾಗ ಸೊ ತಾಯಿ ಅದನ್ನು ತಡೆಯೋಕೆ ಬಂದಿರುವಂಥದ್ದು, ತಾಯಿ ವಿನೋದರವರು ಅದನ್ನು ತಡೆಯೋಕೆ ಬಂದಿರುವಂಥದ್ದು ಶೂಟ್ ಮಾಡಬೇಡಿ ಅನ್ನುವಂಥ ವಿಚಾರದಲ್ಲಿ. ನಿಮ್ಗೆ ಗೊತ್ತಿರುತ್ತೆ ಬಂದೂಕು, ನಾಡ ಬಂದೂಕು ಅದು ಇಲ್ಲಿ ಏನೋ ಪ್ರಾಣಿಗಳು ಬರುತ್ತೆ, ಸೊ ಅದಕ್ಕೋಸ್ಕರ ಇಟ್ಟಿರುವಂಥ ಬಂದೂಕು ಅದು. ಪ್ರಾಣಿಗಳು ಬಂದಾಗ ಒಂದಷ್ಟು ತೋಟಗಳನ್ನೆಲ್ಲ ನಾಶ ಮಾಡುತ್ತೆ. ಸೊ ಆಗ ಗಾಳಿಯಲ್ಲಿ ಗುಂಡು ಬಿಡೋಕೆ ಇಟ್ಟಿರುವಂಥ ಬಂದೂಕು ಅದು, ವಿತ್ ಲೈಸೆನ್ಸ್ ಅಂತಲೂ ನಾನು ಕೇಳ್ಪಟ್ಟೆ. ಸೊ ಆ ಸಮಯದಲ್ಲಿ ನಿಮಗೆ ಬಂದೂಕಲ್ಲಿ ಶೂಟ್ ಮಾಡ್ತೇನೆ ಅನ್ನುವಂಥ ವಿಚಾರದಲ್ಲಿ ಹೇಳಿದಾಗ ತನ್ನ ತಾಯಿ ವಿನೋದರವರು ಬಂದು ಶೂಟ್ ಮಾಡಬೇಡಿ ಅಂಥೇಳಿ ಬಂದೂಕಿನ ತುದಿಯಲ್ಲಿ ಹಿಡಿದುಕೊಳ್ತಾರೆ, ಶೂಟ್ ಮಾಡಬೇಡಿ. ಮತ್ತು ಒಂದಷ್ಟು ಎಳೆದಾಟ ಕೂಡ ನಡೆಯುತ್ತೆ. ಎಳೆದಾಟ ನಡೆದಾಗ ಆ ಟ್ರಿಗರ್ ಏನಿದೆ, ಬಂದೂಕಿನ ಟ್ರಿಗರ್, ಅದು ಆಕಸ್ಮಿಕವಾಗಿ ಪ್ರೆಸ್ ಆಗಿ ಹೋಗುತ್ತೆ. ಸೊ ಆಗ ಅವರ ಎದೆಗೆ, ಹೆಂಡತಿ ವಿನೋದಳ ಎದೆಗೆ ತಗೊಳ್ಳಿ, ಹೆಂಡತಿ ಸ್ಥಳದಲ್ಲೇ ಪ್ರಾಣವನ್ನು ಕೂಡ ಬಿಡ್ತಾರೆ. ಸ್ಥಳದಲ್ಲಿ ಪ್ರಾಣ ಬಿಟ್ಟಂತಹ ಸಮಯದಲ್ಲಿ ಪ್ರಶಾಂತ್ ಏನು ಮಗ ಇದ್ದಾನೆ, ಬೇರೆ ನೆರೆಕರೆಯವರು ಇದ್ದಾರೆ, ಸಂಬಂಧಿಕರು ಇದ್ದಾರೆ, ಅವರನ್ನು ಕರೆದುಕೊಂಡು ಬರಲಿಕ್ಕೆ ಹೋಗ್ತಾರೆ. ಆ ಸಮಯದಲ್ಲಿ ಇವರು ಯಾರೋ ರಾಮಚಂದ್ರ ಗೌಡರವರು ಪಕ್ಕದಲ್ಲಿ ಇದ್ದಂಥ ರೂಮಲ್ಲಿ ಅಂತ ಹೇಳಿದರೆ ಇಲ್ಲಿ ಏನೋ ತೋಟದಲ್ಲಿ ಒಂದಷ್ಟು ರಬ್ಬರ್ ಇದೆ, ಅದಕ್ಕೆ ತಂದಿರ್ತಕ್ಕಂಥ ಆ್ಯಸಿಡನ್ನೇ ಕುಡಿದು ತಾನೂ ಕೂಡ ಸಾವನ್ನಪ್ಪಿರುವಂತಹ ಘಟನೆ, ತಾನೂ ಕೂಡ ಆತ್ಮಹತ್ಯೆ ಮಾಡಿಕೊಂಡಿರುವಂತಹ ಘಟನೆ ನಡೆದಿರುವಂಥದ್ದು ನಿಮಗೆ ನೋಡಿದರೆ ಗೊತ್ತಾಗುತ್ತೆ. ಈಗ ಇಲ್ಲಿ ಪೊಲೀಸರು ಬಂದು ಒಂದಷ್ಟು ಮಹಜರು ಕೂಡ ಮಾಡಿದ್ದಾರೆ. ಆ ಬಂದೂಕು ಮತ್ತು ಆ ಪಾಯ್ಸನ್ ಏನಿದೆ ಅದನ್ನೆಲ್ಲ ಸೀಸ್ ಮಾಡ್ಕೊಂಡು ಹೋಗಿದ್ದಾರೆ. ಇಲ್ಲಿ ಒಂದಷ್ಟು ಬ್ಲಡ್ ಇದೆ, ಸೊ ಅದಕ್ಕೆ ಒಂದಷ್ಟು ಹೊಯ್ಗೆ ಹಾಕಿದ್ದಾರೆ. ಮತ್ತು ಈ ಗೋಣಿಯಲ್ಲಿ ಒಂದಷ್ಟು ನೀರಿನ ಟೈಪ್ ಕಾಣ್ತಾ ಇದೆ. ಸೊ ಅದು ಬ್ಲಡ್ಡಿಂದ ಕಂಪ್ಲೀಟಾಗಿ ಮುಳುಗಿ ಹೋಗಿರುವಂಥದ್ದು. ಸೊ ಮತ್ತು ಅಲ್ಲಿ ಒಂದಷ್ಟು ಹತ್ತಿ ಕೂಡ ಇದೆ. ಬ್ಲಡ್ ಹೊರಸೋಕೆ ಹತ್ತಿಯನ್ನು ಏನೋ ಯೂಸ್ ಮಾಡಿದ್ದಾರೆ ಅಂತೇಳಿ ಅನಿಸುತ್ತೆ ನನಗೆ. ಸೊ ಈ ನಾನು ಏನು ಸ್ಪಾಟ್ ಇದ್ದೆ ನೋಡ್ತಾ ಇದ್ದೆ, ಸೊ ಆ ಜಾಗದಲ್ಲೇ ಘಟನೆ ನಡೆದಿರುವಂಥದ್ದು. ಈ ಜಾಗದಲ್ಲೇ ಗಲಾಟೆಯಾಗಿ ಇಬ್ಬರೂ ಕೂಡ ಪ್ರಾಣವನ್ನು ಕಳ್ಕೊಂಡಿರುವಂಥದ್ದು. ಇದರ ಬಗ್ಗೆ ಮಾತಾಡೋಕೆ ನಮ್ಮ ಜೊತೆಗೆ ರಾಮಚಂದ್ರ ಅವರ ಬಾವರವರು ಇದ್ದಾರೆ. ಸರ್ ನಮಸ್ಕಾರ, ನಿಮ್ಮ ಹೆಸರೇನು?
ನಮಸ್ತೆ ಸರ್, ಮಹೇಶ್ ಅಂತ.
ಮಹೇಶ್ ಅಂತ ಹೇಳಿ.
ಮಹೇಶ್ ಅಂತ.
ಏನು ಹೇಳ್ತೀರಾ ಸರ್ ಈ ಘಟನೆ ಬಗ್ಗೆ ಅಂತ ಹೇಳಿದರೆ, ಈ ಘಟನೆ ಆಗುವಾಗ ನೀವು ಎಲ್ಲಿದ್ರಿ?
ಆ್ಯಕ್ಚುಲಿ ನಾನು ಮನೆಯಲ್ಲಿದ್ದೆ.
ಹ್ಞೂ
ಮತ್ತು ಈ ಘಟನೆ ಆಗಿ ಒಂದು 15-20 ನಿಮಿಷಕ್ಕೆ ಕಾಲ್ ಬಂತು, ಸಹಜ ಕಾಲ್ ಬಂತು.
ಹ್ಞೂ
ಬಂದಮೇಲೆ ಆಮೇಲೆ ನಾವು ಬಂದಿದ್ವಿ ಇಲ್ಲಿ ಮನೆಗೆ.
ಹ್ಞೂ ಎಲ್ಲಿ ಮನೆ ನಿಮ್ಮದು?
ಇಲ್ಲೇ ಒಂದು 5 ಕಿಲೋಮೀಟ್ರ್ ಎಲಿಮಲೆ ಅಂತ ಅಲ್ಲಿ ಮನೆ.
ಹ್ಞೂ ಹ್ಞೂ ಯಾರು ಫೋನ್ ಮಾಡಿದರು ನಿಮಗೆ?
ಆ ಥರ. ನಮಗೆ ನಮ್ಮ ಚಿಕ್ಕಪ್ಪನ ಮಗ ತಮ್ಮ ಫೋನ್ ಮಾಡಿದ್ದು.
ಹ್ಞೂ ಹ್ಞೂ
ಅವ್ರಿಗೆ ಇಲ್ಲಿಂದ ಅವರ ಅಜ್ಜಿ ಫೋನ್ ಮಾಡಿದರು, ಹಾಗೆ ನಮಗೆ ಫೋನ್ ಮಾಡಿದರು ಅಲ್ಲಿಂದ ಎಲ್ಲರಿಗೂ.
ಹ್ಞೂ ಏನಾಗಿತ್ತು ಘಟನೆ, ಯಾವ ರೀತಿ ಅಂತೇಳಿ? ಈ ಇವರನ್ನು ಹೆಂಡತಿಯನ್ನು, ವಿನೋದ ಅನ್ನುವಂಥ ಹೆಂಡತಿಯನ್ನು ಸಾಯಿಸೋಕೆ ಕಾರಣ ಏನು ಅಂತೇಳಿ?
ಕಾರಣ ಅಂತೇಳಿ ಏನಿಲ್ಲ, ಎಲ್ಲರ ಮನೆ ಆಗೋ ಥರ ಒಂದು ಸಹಜವಾಗಿ ಗಲಾಟೆಗಳು ಅದು ಇದು ಇದ್ದಿದ್ದೆ, ಆ ಥರ ಆಗಿದ್ದು. ಬೇಕು ಬೇಕು ಅಂತಲೇನು ಆಗಿದ್ದಲ್ಲ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಆಗಿದೆ ಅಂತ ಅನ್ನಿಸ್ತಾ ಇದೆ. ಮತ್ತೇನು ಬೇಕು ಬೇಕು ಅಂತಲೇ ಪ್ರೀ ಪ್ಲ್ಯಾನ್ಡ್ ಆಗಿ ಏನು ಮಾಡಿದ್ದಲ್ಲ ಇದು ವಿಚಾರಗಳು. ಹೀಗೆ ಗಲಾಟೆ ಆಗಿದೆ, ಆಗೊತ್ತಿಗೆ ಸ್ವಲ್ಪ ಜೋರು ಆಗಿದೆ. ಮಗನ ಮೇಲೆ ಫೈರ್ ಮಾಡ್ತಾನೆ ಅಂತ ಬಂದಿದ್ದಾರೆ. ಬರೋತ್ತಿಗೆ ತಾಯಿ ಅಡ್ಡ ನಿಂತಿದೆ, ಗನ್ ಎಳ್ಕೊಳ್ಳೋಕೆ ಬರೋತ್ತಿಗೆ ಅವರು ಆ ಕಡೆ ಈ ಕಡೆ ಎಳೆದಾಟ ಆಗಬೇಕಿದ್ರೆ ಇತ್ತು ಆಟೋಮೆಟಿಕ್ಕಾಗಿ ಫೈರ್ ಆಗಿದೆ. ಅದು ಎಲ್ಲೋ ಬೆರಳು ತಾಕ್ಕೊಂಡು ಫೈರ್ ಆಗಿಬಿಟ್ಟಿದೆ.
ಸೊ ಪ್ರಶಾಂತ್ ಅಂತೇಳಿದರೆ ಮಗ, ರಾಮಚಂದ್ರರ ಮಗ ಪ್ರಶಾಂತ್.
ಹೌದು.
ಸೊ ಇವರ ನಡುವೆ ಒಂದಷ್ಟು ಜಗಳ ಆಯಿತು.
ಹಾಂ
ಜಗಳ ಆದ ನಂತರ ಪ್ರಶಾಂತಿಗೆ ನಾನು ಶೂಟ್ ಮಾಡ್ತೇನೆ ಅಂತೇಳಿ ಗನ್ ತಗೊಂಡು ಬಂದ್ರ?
ಅಂತೇಳಿ ಬಂದು ಹಾಂ ಹಾಗೆ ಗನ್ ತಗೊಂಡು ಬಂದಿದ್ದು ಅವರು.
ಹ್ಞೂ
ಪ್ರಶಾಂತ್ ಮೇಲೆ ಶೂಟ್ ಮಾಡ್ದಂಗೆ ತಾಯಿ ಹೋಗಿ ತಡೆದಿದ್ದು. ಅದು ಗನ್ನು ಒಳಗಡೆ ಇತ್ತು, ಅವ್ರ ರೂಮಲ್ಲಿತ್ತು.
ಎಲ್ಲಿತ್ತು ಗನ್ ಅದು?
ಈ ಕಡೆ ಹಾಂ ಕೊಟ್ಟಿಗೆಯಲ್ಲಿ ಅವ್ರ ಮನೆ, ಅವರ ಮಂಚದಲ್ಲಿ ಇತ್ತು.
ಇಲ್ಲಿ ಎರಡು ಮನೆ ಇದೆ. ಅವರು ಕೊಟ್ಟಿಗೆಯಲ್ಲಿ ವಾಸಿಸೋದು.
ಹಾಂ ಕೊಟ್ಟಿಗೆ ಇತ್ತು, ಇದ್ದರು ಅಲ್ಲೇ ಇತ್ತು, ಮಂಚದಲ್ಲಿ ಇತ್ತು ಅದು.
ಹಾಂ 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 ಅವರು ಯಾಕೆ ಕೊಟ್ಟಿಗೆಯಲ್ಲಿ ವಾಸಿಸೋದು?
ಆ ಥರ. ಅಂದರೆ ಅವರು ಮೊದಲಿಂದ ಅಲ್ಲೇ ವಾಸಿಸ್ತಿದ್ದರು. ಹೊಸ ಕೊಟ್ಟಿಗೆಯಲ್ಲಿ ಈ ಕಡೆಯೇ ಇದ್ದರು, ಅಲ್ಲೇ ಇದ್ದರು.
ಹ್ಞೂ ಹ್ಞೂ ಹ್ಞೂ
ಹಾಗೆ ಬೇರೆ ಜಗಳ ಆ ಥರ ಏನಲ್ಲ, ಒಳ್ಳೆಯದ್ರಲ್ಲಿದ್ದರು, ಆ ಥರ ಒಳ್ಳೆಯದ್ರಲ್ಲಿ ಇದ್ದರು ಅಂತ ಅವರು.
ಹ್ಞೂ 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 ಅಂದರೆ ಮನೆಯವರ ಮೇಲೆ ಕೋಪ ಇತ್ತು ಅವರಿಗೆ ಏನು ಅಂತೇಳಿ?
ಆ ಥರ. ಆ ಥರ ಏನು ಕೋಪ ಅಂತೇಳಿ ಏನೂ ಇರಲಿಲ್ಲ. ಬಟ್ ಮಕ್ಕಳ ಮೇಲೆ ಒಂದಷ್ಟು ಸ್ವಲ್ಪ ಸಿಟ್ಟುಗಳೆಲ್ಲ ಇದ್ದರು.
ಯಾವ ಕಾರಣಕ್ಕೆ?
ಕಾರಣ ಯಾವುದು ಅಂತ ಕರೆಕ್ಟಾಗಿ ನಮಗೆ ಏನೂ ಗೊತ್ತಿಲ್ಲ.
ಹ್ಞೂ
ಅದು ಸಿಟ್ಟಿತ್ತು ಏನೋ ಮಕ್ಕಳ ಮೇಲೆ ಒಂದಷ್ಟು ಕೋಪಗಳಿತ್ತು ಅಂತ ಹೇಳ್ತಾಯಿದ್ದಾರೆ ಅದಕ್ಕೆ.
ಹ್ಞೂ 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 ಇದು ಅಂತೇಳಿದರೆ ಒಂದು ನಿರಂತರ ಕೆಲವೊಂದು ಮನೆಯಲ್ಲಿ ಗಲಾಟೆ ಎಲ್ಲ ಆಗ್ತಾ ಇರುತ್ತೆ, ಮಾಮೂಲಿ ಗಲಾಟೆ.
ಮತ್ತು
ಸೊ ಅದೇ ರೀತಿ ಇಲ್ಲೂ ಕೂಡ ನಡೆದಿರುವಂಥದ್ದು.
ಹಾಂ ಹಾಂ ಸಣ್ಣ ವಿಚಾರ ದೊಡ್ಡದಾಗಿರುವುದಷ್ಟೇ.
ಯಾವ ಕಾರಣ ಏನು ಅಂತೇಳಿಲ್ಲ, ಒಂದು ಸಣ್ಣ ವಿಚಾರ. ಅದು ಯಾವುದು ವಿಚಾರ ಅಂತ ಹೇಳಿ?
ವಿಚಾರಗಳು ಅಂತೇಳಿ ಏನಿಲ್ಲ.
ಹ್ಞೂ
ಅದೇ ಗನ್ ಕೊಡೋಕೆ ಗನ್ ಕೊಡಲಿಲ್ಲ. ಆ್ಯಕ್ಚುಲಿ ಗನ್ ಕೇಳಿದ್ರಂತೆ, ಮಧ್ಯಾಹ್ನ ಕೊಟ್ಟಿಲ್ಲ. ಆಮೇಲೆ ಅದಕ್ಕೆ ಗಲಾಟೆ ಮಾಡಿಕೊಂಡಿದ್ರು, ನನ್ನ ಗನ್ನು ಕೊಡಿ ನನಗೆ ಹಂಗೆ ಅಂತ.
ಹಾಗೆ ಕೊಟ್ಟಿದ್ದಾರೆ ಮತ್ತು ಸಾಯಂಕಾಲ ಹೊತ್ತಿಗೆ. ಅದಕ್ಕೆ ಗನ್ ಅಂದರೆ 3 ಮಂತ್ ಅದು ಮೊದಲು 3 ಮಂತ್ ಬ್ಯಾಕು ಕಂಪ್ಲೇಂಟ್ ಆಗಿ ಅಲ್ಲಿ ಸ್ಟೇಷನಲ್ಲಿ ಇಟ್ಟಿದ್ರಲ್ಲ ಅವರು, ಅಲ್ಲಿತ್ತು ಗನ್ನು.
ಗನ್ ಯಾಕೆ ಕೊಡಲಿಲ್ಲ ಅಂತೆ? ಗನ್ ಕೇಳಿದ್ದು ಯಾಕೆ ಅಂತೆ? ಹ್ಞೂ. ಹಾಂ.
ಅದಕ್ಕೆ ಮೊನ್ನೆ ರೀಸೆಂಟ್ಲಿ 1 ವೀಕ್ ಮೊದಲು ತಗೊಂಡು ಬಂದಿದ್ದರು. ಅದಕ್ಕೆ ಗನ್ ಬೇಕು ಅಂತೇಳಿ ಕೇಳ್ಕೊಂಡಿದ್ರಂತೆ.
ಅಲ್ಲ, 3 ಮಂತ್ ಮುಂಚೆ ಯಾಕೆ ಸ್ಟೇಷನಲ್ಲಿ ಇಟ್ಟಿದ್ರು?
ಅದೇ ಈ ಥರ ಮನೇಲಿ ಏನೋ ಒಂದು ಗಲಾಟೆ ಆಗಿ ಮಕ್ಕಳು ಕಂಪ್ಲೇಂಟ್ ಮಾಡಿದರು, ಅಕ್ಕ ಮತ್ತು ಮಕ್ಕಳು ಕಂಪ್ಲೇಂಟ್ ಮಾಡಿದರು.
ಹ್ಞೂ
ಅದಕ್ಕೋಸ್ಕರ ಸ್ಟೇಷನಲ್ಲಿ ಸೇಫ್ಟಿಗೋಸ್ಕರ ಇಟ್ಟಿದ್ರು.
ಹ್ಞೂ
ಅವರು ಅಲ್ಲಿ ಡೆಪಾಸಿಟ್ ಮಾಡಿ ಕೇಳಿದರು.
ಹ್ಞೂ
ಹಾಗೆ 3 ಮಂತ್ ಡೆಪಾಸಿಟಲ್ಲಿ ಇತ್ತು ಗನ್ನು.
ಹ್ಞೂ
ರೀಸೆಂಟ್ಲಿ 1 ವೀಕ್ ಮೊದಲು ಬಂದಿದೆ.
ಹ್ಞೂ ಓಕೆ.
ಹಾಗೆ
ಯಾವ ಕಾರಣಕ್ಕಾಗಿ ಬಿಡಿಸಿದ್ರು ಗನ್ನನ್ನು?
ಗನ್ ಅಂದರೆ ಆಮೇಲೆ ಎಲ್ಲ ಸಹಜ ಮಾಮೂಲಿಯಾಗಿ ಚೆನ್ನಾಗಿ ಇದ್ದರು ಎಲ್ಲರೂ, ತಂದೆ ತಾಯಿ ಮಕ್ಕಳು ಅಜ್ಜ ಅಜ್ಜಿ ಜೊತೆ ಎಲ್ಲ ಚೆನ್ನಾಗಿದ್ದರು. ಹಾಗೆ ಒಳ್ಳೆ ಥರ ಇನ್ನು ಕ್ಲಿಯರ್ ಇನ್ನು ಇದ್ದಾರಲ್ಲ ಅಂತ ಹೇಳ್ಕೊಂಡು ಬಿಡಿಸ್ಕೊಂಡು ಬಂದಿದ್ದು. ಇಲ್ಲಿ ಕಾಡು ಪ್ರಾಣಿಗಳು ಅದು ಇದು ಏನಾದ್ರು ಬಂದರೆ ಇರಲಿ, ಮನೆಯಲ್ಲಿ ಒಂದು ಗನ್ ಇರಲಿ ಅಂತೇಳುವ ಉದ್ದೇಶಕ್ಕೆ ತಂದಿದ್ದರು.
ಹ್ಞೂ. ಸೊ ಒಂದು ವಾರಕ್ಕಿಂತ ಹಿಂದೆ ಈ ಗನ್ನನ್ನು ಬಿಡಿಸಿದ್ರು ಅವರು.
ಹಾಂ ಹೌದು.
ಸೊ ಆ ಗನ್ನನ್ನು ಬಿಡಿಸಿ ಈ ರಾಮಚಂದ್ರ ಗೌಡರವರಿಗೆ ಕೊಡಲಿಲ್ಲ.
ಹಾಂ, ಕೊಡಲಿಲ್ಲ. ಅವ್ರ ಅಕ್ಕನ ಸೇಫ್ಟಿಯಾಗಿ ಇಟ್ಟಿದ್ದರು.
ಹ್ಞೂ.
ಹಾಗೆ ಅದಕ್ಕೆ ಕಿರಿಕಿರಿ ಮಾಡ್ಕೊಂಡು ಮಾಡಿಕೊಂಡು ಹಾಗೆ ನಿನ್ನೆ ಮಧ್ಯಾಹ್ನ ಏನೋ ಕೊಟ್ಟಿದ್ದಾರಂತೆ ಗನ್ನು ಅವ್ರಿಗೆ.
ರಾಮಚಂದ್ರ ಗೌಡರವರು ಯಾಕೆ ನನಗೆ ಗನ್ನು ಬೇಕು ಅಂತೇಳಿ ಕೇಳಿದರು?
ಗನ್ ಬೇಕು ಅಂತಲೇ ಅದ್ರ ಮೇಲೆ ತುಂಬ ಇಷ್ಟ. ಅವ್ರ ಹೆಸ್ರಿಗೆ ಬಂದು ಮಾಡಿದ್ದವರು, ಲೈಸೆನ್ಸ್ ಅವ್ರ ಹೆಸರಲ್ಲೇ ಮಾಡಿದರು.
ಲೈಸೆನ್ಸ್ ಎಲ್ಲ ಇದೆ.
ಅದಕ್ಕೆ ಅವ್ರ ಅದ್ರ ಮೇಲೆ ತುಂಬ ಪ್ರೀತಿ ಒಂಥರ ಹಾಗೆ.
ಹ್ಞೂ
ಅಂದರೆ ಅದೇ ಗನ್ನು 3 ಮಂತ್ ಡಿಪಾಸಿಟಲ್ಲಿ ಇತ್ತಲ್ಲ, ಹಾಗಾಗಿ ಅದು ಫೈರ್ ಎಲ್ಲ ಮಾಡುವ ಹೆಂಗಿದೆ ಗನ್ ಹಾಳಾಗಿದೆ ಅದು ಇದು ನೋಡುವ ಆ ಥರ.
ಹ್ಞೂ ಹ್ಞೂ
ಸಂಜೆ ಏನೋ ಒಂದು ಫೈರ್ ಮಾಡಿದಾರಂತೆ, ಹಿಂಗೆ ಸುಮ್ಮನೆ ಹುಸಿಗುಂಡಿ ಚೆನ್ನಾಗಿ ಸರಿ ಇದೆಯಾ ಅಂತೇಳಿ ಚೆಕ್ ಮಾಡಿದ್ದಾರೆ ಅಂತ ಹೇಳ್ತಾಯಿದ್ರು ಮಕ್ಕಳು ಅಷ್ಟೇ.
ಹ್ಞೂ ಹ್ಞೂ ಹ್ಞೂ. ಇದು ಹೆಂಡತಿ ಮತ್ತು ಗಂಡನ ನಡುವೆ ಗಲಾಟೆ ಆಗಿರುವಂಥದ್ದು ಅಥವಾ ಮಗ ಮತ್ತು ಅಪ್ಪನ ನಡುವೆ ಗಲಾಟೆ ಆಗಿರುವಂಥದ್ದು?
ಮಗ ಮತ್ತು ಅಪ್ಪನ ನಡುವೆ ಗಲಾಟೆ ಆಗಿರುವಂಥದ್ದು. ಹಾಗೆ ಹೆಂಡ್ತಿ ಗಂಡ ಹೆಂಡ್ತಿ ಗಲಾಟೆ ಆಗ್ತಿತ್ತು. ಹಂಗಿದ್ರು ತುಂಬಾ ಚೆನ್ನಾಗಿದ್ದರು. ಎಲ್ಲಿ ನಮ್ಮ ರಿಲೇಷನ್ ಮನೆಗೆ ಬಂದಿದ್ದರು ಜೊತೆಯಲ್ಲೇ ಬರೋದು, ಯಾವುದೇ ಫಂಕ್ಷನ್ ಇದ್ದರೂ ಜೊತೆಯಲ್ಲೇ ಬರ್ತಿದ್ರು, ಜೊತೆಯಲ್ಲೇ ಹೋಗ್ತಿದ್ದರು, ತುಂಬ ಚೆನ್ನಾಗಿದ್ದರು. ಹೀಗೆ ಮಾಮೂಲಿ ಮನೇಲಿ ಒಂದೆರಡು ಸಣ್ಣ ಪುಟ್ಟ ಗಲಾಟೆ ಎಲ್ಲ ಇರ್ತದೆ ಬಿಟ್ಟರೆ ಅಷ್ಟೊಂದು ಇದೇನಿರಲಿಲ್ಲ.
ಹ್ಞೂ
ಮಕ್ಕಳ ಜೊತೆ ಸ್ವಲ್ಪ ಕೋಪ ಇತ್ತು.
ಹ್ಞೂ
ನಮ್ಗೆ ಗೊತ್ತಿರೋ ಮಟ್ಟಿಗೆ ಮಕ್ಕಳ ಮೇಲೆ ಒಂದು ಸ್ವಲ್ಪ ಏನೋ ಸಿಟ್ಟಿತ್ತು ಅಂತ, ಏನು ವಿಚಾರ ಅಂತ ಗೊತ್ತಿಲ್ಲ, ಟೋಟಲಿ ಸಿಟ್ಟಿತ್ತು ಮಕ್ಕಳ ಮೇಲೆ.
ಹ್ಞೂ. ಮಕ್ಕಳ ಮೇಲೆ. ಹ್ಞೂ ಹ್ಞೂ. ಅವರು ಜಾಸ್ತಿ ಕುಡಿತಾ ಇದ್ರು ಅನ್ನುವಂಥ ವಿಚಾರದಲ್ಲೂ ಕೂಡ ಕೇಳ್ಪಟ್ಟೆ.
ಹಾಂ ಹಾಗೆ.
ಸೊ ಈ ಜಾಸ್ತಿ ಕುಡಿದದ್ದಕ್ಕೆ ಏನಾದರೂ ಮಗ ಮಾತಾಡಿದ್ನಾ?
ಹಾಂ, ಅದೇ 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 ವಿಚಾರ.
ಹ್ಞೂ.
ಮಕ್ಕಳು ಇಲ್ಲಿ ಬಂದು ತಾಯಿಗೆ ಅಜ್ಜಿಗೆ ಎಲ್ಲ ಸ್ವಲ್ಪ ಕಿರಿಕಿರಿ ಮಾಡುತ್ತೆ, ಮಗು ಜೋರು ಮಾಡಿದ್ದಾನೆ, ಹಾಗೆ ಮಗನ ಮೇಲೆ ರೈಸ್ ಆಗಿದ್ದಾರೆ ಅಂತ. ಹಾಂ, ಸಣ್ಣದು ದೊಡ್ಡದಾಗಿದೆ.
ಸಣ್ಣ ಜಗಳ ಹೋಗಿ ದೊಡ್ಡದಾಗಿದೆ ದೊಡ್ಡದಾಗಿದೆ.
ಹೌದು ಹೌದು.
ಸೊ ಇವರ ಪಕ್ಕದಲ್ಲಿ ಇದರಲ್ಲಿ ವಾಸವಾಗುವಂಥದ್ದು ಇವರು, ಅಂದರೆ ಗೋಡೌನ್ ಇದೆ, ಅದರಲ್ಲಿ ವಾಸವಾಗುವಂಥದ್ದು.
ಹ್ಞೂ ಹೌದು. ಹ್ಞೂ ಹೌದು.
ಇಲ್ಲಿಗೆ ಬರೋಕೆ, ಈ ಅವರ ರೂಮಿಗೆ ಬರೋಕೆ ಕಾರಣ ಏನು ಮಕ್ಕಳು ಮತ್ತು ಹೆಂಡತಿ?
ತಂದೆ ಇಲ್ಲಿ ಒಳಗಡೆಯಿಂದ ಕಿರಿಕಿರಿ ಮಾಡಿಕೊಂಡಿದ್ದರು.
ಹ್ಞೂ
ಅದಕ್ಕೆ ಸುಮ್ಮನೆ ಯಾಕೆ ಕಿರಿಕಿರಿ ಮಾಡೋದು ಅಂತ ಮಗ ಏನೋ ಸ್ವಲ್ಪ ಜೋರು ಮಾಡಿದ.
ಹ್ಞೂ ಜೋರು ಮಾಡಿ ರೂಮಿಗೆ ಬಂದ.
ಆಗ ಮಗನ ಕತ್ತಿ ಹಿಡ್ಕೊಂಡು ಮಗನಿಗೆ ಹೊಡಿಲಿಕ್ಕೆ ಬಂದಿದ್ದಾರೆ.
ಹ್ಞೂ
ಜೋರು ಮಾಡಿ ಫೈರ್ ಮಾಡ್ತಾನಂತೆ ಮಗ ಬಿಟ್ಟು ಏನು ಮಾಡಿಲ್ಲ, ಮಗ ಬಂದಿಯಾನೆ.
ಹ್ಞೂ
ಆಗ ಫೈರ್ ಮಾಡ್ತಾನಂತೇಳಿ ಗನ್ ತಗೊಂಡು ಬಂದರೆ ತಾಯಿ ಬಂದಿದ್ದಾರೆ ಈ ಕಡೆ.
ಹ್ಞೂ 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 ತಾಯಿ ಕಾಪಾಡೋದಕ್ಕೆ.
ಹಂಗೆ ಆಗಿದೆ ಅಷ್ಟೇ.
ಹ್ಞೂ ಹ್ಞೂ
ಕಾಪಾಡೋಕ್ಕೋಸ್ಕರ ಬಂದಿದ್ದು ಮಕ್ಕಳನ್ನು. ಇವರು ಅದೇ ಮಗ ಇಲ್ಲಿ ಹತ್ರನೇ ಒಂದು 150 ಮೀಟ್ರಲ್ಲಿ ಅತ್ತಿಗೆ ಮನೆ ಇದೆ, ಅವರ ಮಗನ ಅತ್ತೆ ಮನೆ ಇದೆ, ಅವರ ರಾಮಚಂದ್ರಗೌಡ ತಂಗಿ ಮನೆ ಇದೆ.
ಹ್ಞೂ
ತಂಗಿ ಮನೆ ಅವರನ್ನೆಲ್ಲ ಕರ್ಕೊಂಡು ಬರುತ್ತೆ ಹೋಗೋತ್ತಿಗೆ ಇವರು ಇಲ್ಲೇ ಓಡಿ ಹೋಗಿ ಅಲ್ಲಿ ಸೆಡ್ಡಲ್ಲಿ ಆ್ಯಸಿಡ್ ಇತ್ತು ತಗೊಂಬಂದು ಕುಡ್ಕೊಂಡಿದ್ದಾರೆ.
ಹ್ಞೂ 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 ಯಾವುದಕ್ಕೆ ಹಾಕುವಂಥ ಆ್ಯಸಿಡ್ ಅದು?
ಅಲ್ಲೇ ರಬ್ಬರಿಗೆ ಹಾಕುವ ಆ್ಯಸಿಡ್ ಅದನ್ನು ಹಾಕ್ಕೊಂಡು ಅಲ್ಲಿ ಒಂದು 15 ನಿಮಿಷ 20 ನಿಮಿಷದಲ್ಲಿ ಡೆತ್ ಆಗಿದ್ದಾರೆ.
ಹ್ಞೂ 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 ಎಷ್ಟು ಜನ ಮಕ್ಕಳು ಅವರಿಗೆ?
ಅದಕ್ಕೆ 3 ಜನ ಮಕ್ಕಳು.
ಅವರೆಲ್ಲ ಎಲ್ಲಿದ್ದರು ಆ ಟೈಮಲ್ಲಿ?
ಒಬ್ಬ ಇಲ್ಲಿದ್ದ ದೊಡ್ಡ ಮಗ ಮನೆಯಲ್ಲಿ, ಇನ್ನೊಬ್ಬರು ವೀಕ್ಲಿ ಒಂದು ಸಲ ಬರೋದು, ಸಂಡೇ ಸಂಡೇ ಬರೋದು.
ಹ್ಞೂ ಹ್ಞೂ ಹ್ಞೂ
ಮತ್ತೊಬ್ಬರು ಅದೇ ಆರಿಕೋಡಿ ಟೆಂಪಲಿಗೆ ಅಂತಲೇ ಹೋಗಿದ್ದ ನಿನ್ನೆ, ಇಲ್ಲದ್ರೆ ಮನೇಲಿ ಇರ್ತಿದ್ದ ಚಿಕ್ಕವನು, ನಿನ್ನೆ ಹೋಗಿದ್ದ.
ಹ್ಞೂ ಒಬ್ಬ ಮಗ ಮಾತ್ರ ಇದ್ದದ್ದು.
ಹಾಂ, ಒಬ್ಬ ಮಗ ಇದ್ದದ್ದು.
ಹ್ಞೂ ಹ್ಞೂ ಅಜ್ಜ ಅಜ್ಜಿ ಮತ್ತೆ.
ಹಾಗೆ ಅಜ್ಜ ಅಜ್ಜಿ, ಮಗ, ತಂದೆ ತಾಯಿ ಅಷ್ಟೇ ಜನ ಇದ್ದಿದ್ದು.
ಹ್ಞೂ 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 ಸೊ ಹೆಂಡತಿಗೆ ಶೂಟ್ ಮಾಡಿದ ನಂತರ ಮಗನಿಗೂ ಶೂಟ್ ಮಾಡೋಕೆ ಏನೋ ರೀಲೋಡ್ ಮಾಡಿದ್ರ?
ಅದು ಮಗನಿಗೆ ಅಂತಲ್ಲ, ವಾಪಸ್ಸು ಗನ್ ಲೋಡ್ ಮಾಡಿದ್ದಾರೆ ಅಂತೆ.
ಹ್ಞೂ ಹ್ಞೂ
ಅವರೇ ಹೊಡ್ಕೊಳ್ಳೋಕ್ಕೆ ಮೋಸ್ಟ್ಲಿ 90% ಅವರೇ ಹೊಡ್ಕೊಳ್ಳೋಕ್ಕೆ ವಾಪಸ್ಸು ಟೆನ್ಷನಾಗಿ, ಅಂದರೆ ಅಚಾನಕ್ಕಾಗಿ ಆಗಿದ್ದು, ಬೇಕು ಬೇಕಂತಲೇ ಹೊಡೆದಿದ್ದಲ್ಲ, ಅಚಾನಕ್ಕಾಗಿ ಆಗಿದ್ದಲ್ಲ.
ಹೆಂಡತಿ ಸತ್ತ ನಂತರ. ಹ್ಞೂ ಹ್ಞೂ
ಒಟ್ಟು ಏನು ಮಾಡಬೇಕು ಗೊಂದಲದಲ್ಲಿ ಅವರು ಹೊಡ್ಕೊಳ್ಳೋಕ್ಕೆ ರೆಡಿ ಮಾಡಿದ್ದು. ಅಷ್ಟೊತ್ತಿಗೆ ಮಗ ಗನ್ನನ್ನು ಕಿತ್ಕೊಂಡೋಗಿ ಸೇಫ್ಟಿ ಮಾಡಿದ್ದಾನೆ. ಅಷ್ಟೊತ್ತಿಗೆ ಹಂಗೆ ಮಗು ಅವ್ರ ಅತ್ತೆಯನ್ನು ಕರ್ಕೊಂಡು ಬರೋ ಹೊತ್ತಿಗೆ ಇವರು ಇದು ಕುಡ್ಕೊಂಡಿದ್ದಾರೆ, ಸತ್ತಿದ್ದಾರೆ.
ಸತ್ತಿದ್ದಾರೆ, ಆಗಲೇ ಡೆತ್ ಆಗಿದ್ದಾರೆ.
ಹಾಂ, ಡೆತ್ ಆಗಿ 15 ನಿಮಿಷ 20 ನಿಮಿಷ ಎಲ್ಲ ಒಟ್ಟು ಅದೇ ರೂಮಲ್ಲಿ ಒಂದು ಕೈ ಅವರ ಮೇಲೆ ಇಟ್ಕೊಂಡು ಸತ್ತಿದ್ದಾರೆ, ಹೆಂಡತಿ ಮೇಲೆ ಇಟ್ಕೊಂಡು ಹಾಕಿದ್ರು.
ಅದೇ ರೂಮಲ್ಲಿ. ಅದೇ ರೂಮಲ್ಲಿ. ಹ್ಞೂ ಹೆಂಡತಿಯ ಮೇಲೆ ಇಟ್ಕೊಂಡು. ಹಾಂ, ಹೆಂಡತಿಯ ಮೇಲೆ ಏನೂ ಜಗಳ ಇರಲಿಲ್ಲ, ಬರೀ ಮಕ್ಕಳ ಮೇಲೆ ಒಂದಷ್ಟು.
ಏ ಇಲ್ಲಪ್ಪ, ಇಲ್ಲ, ಅಲ್ಲ ಜಗಳಿತ್ತು ಮನೆ ಮಾಮೂಲಿ ಎಲ್ಲರ ಮನೇಲಿ ಇರ್ತದಲ್ಲ ಆ ಥರ ಸಣ್ಣ ಪುಟ್ಟ ಕೋಪಗಳು ಅದು ಇದು ಬೈಯೋದು ಅಷ್ಟೇ ಇತ್ತು.
ಹ್ಞೂ
ಪ್ರೀತಿ ಇತ್ತು, ತುಂಬಾ ಪ್ರೀತಿ ಇತ್ತು.
ಮಕ್ಕಳ ಮೇಲೆ. ಹ್ಞೂ ಹ್ಞೂ
ಹೆಂಡತಿ ಮೇಲೆ ತುಂಬಾ ಪ್ರೀತಿ ಇತ್ತು.
ಹ್ಞೂ
ಮಕ್ಕಳ ಮೇಲೆ ಮಾತ್ರ ಸ್ವಲ್ಪ ಸಿಟ್ಟು ಅದು ಇದು ಕೋಪ ಇತ್ತು.
ಹ್ಞೂ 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 ಏನಾದರೂ ಆರ್ಥಿಕವಾಗಿ ತೊಂದರೆ ಇತ್ತಾ ಸರ್?
ಹೀಗೆ ಖಂಡಿತವಾಗಿಯೂ ಇಲ್ಲ, ಏನೂ ಇಲ್ಲ, ಆ ಥರ ಏನೂ ಪ್ರಾಬ್ಲಮ್ಸ್ ಇಲ್ಲ.
ಕಷ್ಟ? ಏನು ಏನು ಕೆಲಸ ಮಾಡ್ತಾಯಿದ್ರು?
ಮೊದಲು ಡ್ರೈವರಾಗಿ ಹೋಗ್ತಿದ್ದರು.
ಹ್ಞೂ
ಆಮೇಲೆ ಈಗ ಕೃಷಿ ಇದೆ, ಒಂದು 800,000 ರಬ್ಬರ್ ಇದೆ, ತೋಟ ಇದೆ, ಅದನ್ನು ನೋಡ್ಕೊಂಡಿದ್ದೆ.
ಎಷ್ಟು ಎಕರೆ ಜಾಗ ಇದೆ?
ಒಂದು 5 ಎಕರೆ ಹತ್ತಿರ ಜಾಗ ಇದೆ,
ಹ್ಞೂ ಅದರಲ್ಲಿ ಎಷ್ಟು ಕೃಷಿ ಇದಿದೆ ರಬ್ಬರ್?
ಒಂದು 800 1000 ಹತ್ರ ರಬ್ಬರ್ ಇದೆ.
ಹಾಂ
ಮತ್ತು ತೋಟ ಕಮ್ಮಿ ಇದೆ, ಒಂದು 500-600 ಕಮ್ಮಿನ ಗಿಡ ಇದೆ.
ಹ್ಞೂ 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 ಹ್ಞೂ
ಚೆನ್ನಾಗಿದ್ದರು, ಅದೇನು ಸಮಸ್ಯೆ ಇಲ್ಲ.
ಹ್ಞೂ
ಫೈನಾನ್ಷಿಯಲಿ ಏನು ಟೆನ್ಷನ್ ಇರಲಿಲ್ಲ, ಏನೂ ಇಲ್ಲ, ಆರಾಮ್ಸೆ ಇದ್ದರು.
ಪ್ರಾಬ್ಲಮ್ ಇಲ್ಲ. ಓಕೆ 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 ಸೊತ್ತು ಕಟ್ಟಬೇಕಂತೇಳಿ ಪ್ಲ್ಯಾನಲ್ಲಿದ್ದರಾ?
ನಿಧಾನಕ್ಕೆ ಕೊಟ್ಟಿಗೆ ಮಾಡಿದ್ದು, ಇನ್ನೊಂದು 4-5 ವರ್ಷ ಬಿಟ್ಟು ಆ ಥರ ಕೊಟ್ಟಿಗೆ ಎಲ್ಲ ಆದ ಮೇಲೆ ಮತ್ತೆ ನಿಧಾನಕ್ಕೆ ಪ್ಲ್ಯಾನಲ್ಲಿ ಇದ್ದರು.
ಹ್ಞೂ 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 ಈ ಬಂದೂಕು ಯಾಕೆ ತಗೊಂಡಿರುವಂಥದ್ದು?
ಬಂದೂಕು ಕಾಡು ಪ್ರಾಣಿಗಳ ರಕ್ಷಣೆಗೋಸ್ಕರ ತಗೊಂಡಿದ್ದು.
ಹ್ಮ್
ಕಾಡು ಪ್ರಾಣಿಗಳ ಹಂದಿಗಳು ಅದು ಇದರಲ್ಲಿ ಕೃಷಿ ತೊಂದರೆ ಮಾಡ್ತವೆ, ಗಾಳಿ ಗುಂಡು ಹಾರಿಸೋಕೆ ಅಂತೇಳಿ ತಗೊಂಡಿದ್ದು.
ಹ್ಮ್ ಹ್ಮ್ ಹ್ಮ್
ಸಹಜವಾಗಿ ನಮ್ಮ ಹಳ್ಳಿ ಏರಿಯಾಗಳಲ್ಲಿ ಇರ್ತದೆ, ಎಲ್ಲರ ಮನೆಯಲ್ಲಿ ತುಂಬ ತುಂಬ ಕಾಡು ಪ್ರಾಣಿಗಳ ಉಪಟಳ ಇರುವಲ್ಲಿ ಇರ್ತದೆ ಸಹಜವಾಗಿ.
ಹ್ಮ್ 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 ಹ್ಮ್.
ಲೈಸೆನ್ಸ್ಡ್ ಬಂದೂಕು ತಗೊಂಡಿರ್ತಾರೆ, ಅಂದರೆ ಫೈರ್ ಮಾಡಲ್ಲ. ಇದು ಅಚಾನಕ್ಕಾಗಿ ಏನೋ ಆಗಿದೆ. ಚೆನ್ನಾಗಿದೆ.
ಏನು ಮಾನಸಿಕವಾಗಿ ನೊಂದಿದ್ರ, ಸ್ವಲ್ಪ ಮೆಂಟಲ್ ಆಗಿ ಏನಾದರೂ ಇದ್ರ?
ಮೆಂಟಲಿ ಇದ್ದರು, ಸ್ವಲ್ಪ ಸ್ಟ್ರೆಸ್ ಆಗಿದ್ದರು ತುಂಬ.
ಹ್ಮ್
ಒಂದು ಇತ್ತೀಚೆಗೆ ಅಂದರೆ ನಮ್ಗೆ ಹೊರಗಡೆ ನೋಡುವಾಗ ಗೊತ್ತಾಗ್ತಿಲ್ಲ, ಮನೆಗೆ ಬಂದ ಕೂಡಲೇ ಮಾನಸಿಕವಾಗಿ ತುಂಬ ವೀಕ್ ಆಗಿದ್ದರು ಅಂತ ಈಗ ಅನ್ನಿಸ್ತಾ ಇದೆ.
ಹ್ಮ್
ಮೊದಲು ನೋಡೋತ್ತಿಗೆ ಗೊತ್ತಾಗ್ತಿರಲಿಲ್ಲ.
ಇದಿಷ್ಟು ನೆಲ್ಲೂರು ಕೆಮ್ರಾಜೆಯಲ್ಲಿ ನಡೆದಂತಹ ಘಟನೆ ಅಂತ ಹೇಳಿದ್ರೆ, ಇಲ್ಲಿ ನಾವು ಈ ಬಂದೂಕಿನಿಂದ ಇದೆಲ್ಲನೂ ಆಗಿರುವಂಥದ್ದು ಅಂತೇಳಿ ನಮಗೆ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಈ ಕೋವಿಯ ಪರವಾನಗಿ ರದ್ದು ಮಾಡಬೇಕು ಅನ್ನುವಂಥ ವಿಚಾರದಲ್ಲಿ ಒಂದಷ್ಟು ಜನ ಮಾತಾಡ್ತಾ ಇದ್ರು. ಸೊ ಈಗ ಕಾಡು ಇದೆ, ಮತ್ತೊಂದು ಇದೆ, ಆನೆ ಬರ್ತದೆ, ಪ್ರಾಣಿ ಬರ್ತದೆ ಅನ್ನುವಂಥ ವಿಚಾರದಲ್ಲಿ ಕೊಟ್ಟಿರುವಂಥ ಕೋವಿ ಈಗ ಒಂದು ಪ್ರಾಣವನ್ನೇ ತೆಗೀತಾ ಇದೆ ಅಂತ ಹೇಳಿದ್ರೆ ಯೋಚನೆ ಮಾಡಬೇಕು. ಕೋವಿ ಕೊಡುವಾಗ, ಬಂದೂಕು ಕೊಡುವಾಗ ಜಿಲ್ಲಾಡಳಿತ ಯಾವ ರೀತಿ ಕೊಡುತ್ತೆ? ಒಂದು ಪ್ರಾಣ ಹೋಗೋಕೆ ಕಾರಣ ಮೇನ್ ಏನು ಅಂತ ಹೇಳಿದ್ರೆ ಆ ಬಂದೂಕು. ಆ ಬಂದೂಕನ್ನು ಲೈಸೆನ್ಸ್ ಇದೆ ಅಂತೇಳಿ ಹೇಳ್ತಾ ಇದ್ದಾರೆ. ಆ ಲೈಸೆನ್ಸನ್ನು ಯಾವ ರೀತಿ ಕೊಡ್ತಾ ಇದೆ ಜಿಲ್ಲಾಡಳಿತ? ಈ ಜಿಲ್ಲಾಡಳಿತದ ಕಚೇರಿಗೆ ನಾನು ಹೇಳುವಂಥದ್ದು ಯಾವ ರೀತಿ ನೀವು ಲೈಸೆನ್ಸನ್ನು ಕೊಡ್ತಾ ಇದ್ದೀರಾ ಅನ್ನುವಂಥ ವಿಚಾರದಲ್ಲಿ ಇದರ ಬಗ್ಗೆ ಖಂಡಿತವಾಗಲೂ ಯೋಚನೆ ಮಾಡಲೇಬೇಕು. ಮಾನಸಿಕವಾಗಿ ಸ್ಥಿಮಿತರಾಗಿದ್ದಾರಾ? ಮೆಂಟಲ್ ಆ್ಯಕ್ಟ್ 2077 ಅನ್ನು ಸ್ಟಡಿ ಮಾಡಿದ್ದಾರಾ ಈ ಜಿಲ್ಲಾಧಿಕಾರಿಗಳು? ಏನು ಹೇಳುತ್ತೆ ಅದರಲ್ಲಿ? ಮೆಂಟಲ್ ಆಗಿ ಇವರುಗಳು ಯಾವ ರೀತಿ ಇದ್ದಾರೆ ಅನ್ನುವಂಥ ವಿಚಾರದಲ್ಲಿ ಇನ್ನು ಮುಂದೆ ಕೋವಿಯ ಲೈಸೆನ್ಸ್ ಕೊಡಬೇಕಾದ್ರೆ ಜಿಲ್ಲಾಡಳಿತಕ್ಕೆ ಮನವಿ ಮಾಡುವಂಥದ್ದು, ಸ್ವಲ್ಪ ಯೋಚಿಸಿ ಮೆಂಟಲ್ ಹೆಲ್ತ್ ಕೇರ್ ಆ್ಯಕ್ಟ್ 2007 ಅನ್ನು ಸ್ಟಡಿ ಮಾಡಿ ಕೊಡಿ. ಕಟ್ಟ ಕಡೆಗೆ ನಮಗೆ ಮೂಡುವಂಥ ಪ್ರಶ್ನೆ ಏನು ಅಂತ ಹೇಳಿದರೆ, ಇದಕ್ಕೆ ಹೊಣೆ ಯಾರು?